ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದ್ದ ಕನ್ನಡ ಅಭಿಮಾನ ಉತ್ಸವ ಹಾಗೂ ಹದಿನೆಂಟನೇ ವರ್ಷದ ಕಲ್ಯಾಣ ಕಲಬುರಗಿ ಉತ್ಸವ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ನಗರದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದ ಬಳಿ ಇರುವ ಕನ್ನಡ ಭವನದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಸಮಾರಂಭವನ್ನು ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ವಲಯ ಅಧ್ಯಕ್ಷರಾದ ಡಾಕ್ಟರ್ ಶರಣು ಗದಗಿಯವರು ಉದ್ಘಾಟಿಸಿ ಮಾತನಾಡಿದರು.
ಕಲ್ಯಾಣ ಕಲಬುರಗಿ ಉತ್ಸವದಲ್ಲಿ ಸಂಘಟನೆ ಅನ್ನಕ್ಕೆ ಬರೀ ಹೋರಾಟನೇ ಅಲ್ಲ, ಜೊತೆಗೆ ನಮ್ಮ ಕಲೆಯನ್ನ ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಸುಧೆಯನ್ನ ಎಲ್ಲ ಕಡೆಗೆ ಕೊಡಬೇಕೆಂಬ ಉದ್ದೇಶದಿಂದ ಹೋರಾಟದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿವಿ. ಅದಕ್ಕೆ ಒಂದು ವಿಶೇಷ ಶೀರ್ಷಿಕೆಯನ್ನ ಕೊಟ್ಟಿವಿ ನಾವು, ಕನ್ನಡ ಅಭಿಮಾನ ಉತ್ಸವಗಳು. ಉತ್ಸವ ಅಂದ ತಕ್ಷಣ ರಾಜ್ಯೋತ್ಸವ ಬರೋದು, ಜೈ ಅಂತ ನಾವು ಜೆಂಡಾ ಜಾರಿಸಿ ಮನೆಗೆ ಹೋಗೋದಲ್ಲ, ನಿತ್ಯೋತ್ಸವ ಆಗ್ಬೇಕು. ಪ್ರತಿನಿತ್ಯ ಕನ್ನಡದ ತೇರನ್ನು ಎಳಿತಾ ಇರಬೇಕು, ಕನ್ನಡ ಭಾಷೆಯನ್ನ ಮಾತಾಡ್ಬೇಕೆಂಬ ಉದ್ದೇಶದಿಂದ ಕನ್ನಡ ಅಭಿಮಾನ ಉತ್ಸವಗಳಂತ ನಾವು ಹೆಸರಿಟ್ಟು ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ, ಕಲ್ಯಾಣ ಕಲಬುರಗಿ ಉತ್ಸವ, ರಾಷ್ಟ್ರಕೂಟ ಉತ್ಸವ, ಸಗರನಾಡು ಉತ್ಸವ, ಗಿರಿ ಕನ್ನಡಿಗರ ಉತ್ಸವ, ಗಡಿನಾಡು ಉತ್ಸವ, ಕಿತ್ತೂರು ಕರ್ನಾಟಕ ಉತ್ಸವ, ಈ ರೀತಿಯಾಗಿ ಆಯಾ ಭಾಗದ ಕ್ಷೇತ್ರಗಳಲ್ಲಿ ಉತ್ಸವಗಳನ್ನು ಮಾಡ್ತಾ ಬಂದು ಈ ಕಲಬುರಗಿಯಲ್ಲಿ ಹದಿನೆಂಟನೇ ವರ್ಷದ ಉತ್ಸವ. ಈ ಉತ್ಸವದಲ್ಲಿ ಇವತ್ತು ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಗುರುಗಳಾಗಿರ್ತಕ್ಕಂಥ ಪಾಳಾದ ಶ್ರೀಮಠದ ಪೂಜ್ಯರಾಗಿರ್ತಕ್ಕಂಥ ಶಬ್ರ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರ ಪಾದಗಳಿಗೆ ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ. ಅದಲ್ಲ, ನಮ್ಮ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ನದಿಗಳಂತ ಹೇಳ್ತೀವಿ ನಾವು. ತೊಗರಿ ಬ್ಯಾಳಿ ಇಲ್ಲಿಂದ ಹೋಗ್ಬೇಕು, ಅಕ್ಕಿನ ಇಲ್ಲಿಂದ ಹೋಗ್ಬೇಕು, ಮೆಣಸಿಕಾಯಿ ಇಲ್ಲಿಂದ ಹೋಗ್ಬೇಕು, ಊಟದಾಗ ಏನು ಉಳಿತ್ರಿ? ಇನ್ನ ಇನ್ನು ಉಳ್ಳಿ ಇಲ್ಲ, ಇವೇ ತಾಕತ್ ಕೊಡವು. ಈ ಒಂದು ಹೈದರಾಬಾದ್ ಕರ್ನಾಟಕ ಇಲ್ಲಾಂದ್ರೆ ಬಹುಶಃ ಕರ್ನಾಟಕದ ಉಸಿರು ಸರಿಯಾಗಿ ಆಗಲ್ಲ. ಬಹುಶಃ ಈ ಕರ್ನಾಟಕ ಅಂತ ಹೆಸರು ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕದ ಪಾತ್ರದಿಂದಲೇ ಕರ್ನಾಟಕ ಅಂತ ಹೆಸರಾಯ್ತು. ಕರುನಾಡು ಅಂದ್ರೆ ಕಪ್ಪು ಮಣ್ಣಿನ ನಾಡು. ನಾವೆಲ್ಲ ಸೇರಿದೀವಿ. ಇದನ್ನು ಬರೀ ಮೈಸೂರು ರಾಜ್ಯ ಅಂತಿತ್ತು. ಇವತ್ತಿಗೆ ಐವತ್ತು ವರ್ಷ ಆಯ್ತು ಸುವರ್ಣ ಸಂಭ್ರಮ. ಮೊದಲು ಕರ್ನಾಟಕ ಅಂತ ಹೆಸರಿದ್ದಿದ್ದಿಲ್ಲ, ನಾವು ಮೈಸೂರು ರಾಜ್ಯನೇ ನಮ್ಮ ರಾಜ್ಯ ಆಗಿತ್ತು. ಅದಕ್ಕಾಗಿ ಯಾವಾಗ ನಾವು ಸೇರ್ಕೊಂಡು ಕಪ್ಪು ಮಣ್ಣಿನವ್ರು ನಾವೆಲ್ಲ ಕರುನಾಡಿನವರು, ಇದು ಕರ್ನಾಟಕ ಅಂತ ಹೆಸರಿಟ್ರೆ ಅಂದ್ಮ್ಯಾಕ ಕರ್ನಾಟಕ ಆಯ್ತು. ಅದಕ್ಕಾಗಿ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದಕ್ಕೆ ಕಾಂತಾರ ಸಿನಿಮಾಕ್ಕೆ ವಿಶೇಷ ಕೊಟ್ಟಿರ್ತಕ್ಕಂಥ ನನ್ನ ಸೋದರ ಇವತ್ತು ಮಂಜು ಅವರು ಗರುಡ ಪುರ
ಬಳಿಕ ಶರಣು ಗದಗಿಯವರು ಕನ್ನಡ ಹಾಡುಗಳನ್ನ ಹಾಡುವುದರ ಜೊತೆಗೆ ಸ್ಟೆಪ್ ಹಾಕಿ ಕನ್ನಡ ಅಭಿಮಾನವನ್ನ ಮೆರೆದರು.
ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಹುಟ್ಟಿದರೆ ಕಲಬುರಗಿಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಭಾರತ ಮಾತೆಗೆ, ಕನ್ನಡ ಭುವನೇಶ್ವರಿಗೆ.
ಸಮಾರಂಭದಲ್ಲಿ ಭಾಗ್ಯದ ಚಲನಚಿತ್ರ ನಟರಾದ ಮಂಜುನಾಥ್ ನಾಗಬ ಹಾಗೂ ನಟಿ ದಿಶಾ ಅವರನ್ನು ರಕ್ಷಣಾ ವೇದಿಕೆ ವತಿಯಿಂದ ವಿಶೇಷವಾಗಿ ಸನ್ಮಾನಿಸಲಾಯಿತು. ಹಾಗೂ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಕಲ್ಯಾಣ ಕಲಬುರ್ಗಿ ಸಿರಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು.
ಇವಾಗ ಬರೀ ಹದಿಮೂರು ವರ್ಷ ಆಯ್ತು ಅಷ್ಟೇ ನಾನು ಬೆಂಗಳೂರು ಹೋಗಿ. ಸೊ ಇದೇ ಆಕ್ಚುಲಿ ಇಲ್ಲಿವರೆಗೂ ಒಂದು ಹದಿನೆಂಟು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ಹದಿನೆಂಟು ಸಿನಿಮಾದಲ್ಲಿ ಆನ್ಲೈನ್ ಎಡಿಟಿಂಗ್ ಅಂದ್ರೆ ಎಡಿಟಿಂಗ್ ಅಲ್ಲಿ ಎರಡು ತರ ವೆರೈಟೀಸ್ ಇದೆ. ಅಂದ್ರೆ ಒಂದು ಸ್ಪಾಟ್ ಎಡಿಟಿಂಗ್, ಒಂದು ಆಫ್ಲೈನ್ ಎಡಿಟಿಂಗ್ ಅಂತ. So spot editing, online editing ಅದೇನಂದ್ರೆ ಅಲ್ಲೇ ಶಾರ್ಟ್ ತೆಗೆದು ಅಲ್ಲೇ ಎಡಿಟ್ ಮಾಡ್ಬೇಕಾಗುತ್ತೆ. ಅಲ್ಲೇ ಅಲ್ಲೇ ಏನಾದ್ರು ಬೇಕಾದ್ರೆ ಅಲ್ಲೇ ಎಡಿಟ್ ಮಾಡಿ ತೋರಿಸಿ, ಅವ್ರಿಗೆ ಇನ್ನೂ ರಿಯಾಕ್ಷನ್ಸ್ ಏನಾದ್ರು ಬೇಕಾದ್ರೆ ಅದು ಮಾಡೋ ಮಾಡೋ ಕೆಲಸ ಆ ತರ, ಅದಕ್ಕೆ ಆನ್ಲೈನ್ ಎಡಿಟಿಂಗ್ ಅಂತಾರೆ. ಸೊ ಇಲ್ಲಿ ಒಂದು ಹದಿನೆಂಟು ಸಿನಿಮಾ ಮಾಡಿದ್ದೀನಿ, ಅದ್ರಲ್ಲಿ ಕಬ್ಜಾನು ಇದೆ. ನನಗೆ ಹೆಸರು ತಂದ್ಕೊಟ್ಟಿದ್ದ ಸಿನಿಮಾ ಅಂದ್ರೆ ಕಾಂತಾರ. ಸೊ ಕಾಂತಾರ ಆದ್ಮೇಲೆ ಆ, ಕಾಂತಾರ ಆದ್ಮೇಲೆ ರಿಷಬ್ ಸರ್ ಎಲ್ಲ ಹೇಳಿದೆ, ಈ ತರ ಒಂದು ಪ್ರೊಡ್ಯೂಸರ್ ಆಗಿದ್ದೆ ಸರ್, ಸಿನಿಮಾ ಮಾಡ್ತಿದ್ದೀನಿ ಅಂತ. ಸೊ ರಿಷಬ್ ಸರ್ ಹೇಳಿದ್ದು ಅದೇ, ಆ, ಏನಂದ್ರೆ ನೋಡು ಮಂಜು, ನನ್ನ ಸಪೋರ್ಟ್ ನಿನಗಿದೆ, ನನ್ನಿಂದ ಏನೇ ಹೆಲ್ಪ್ ಬೇಕಾದ್ರೂ ಹೇಳು, ಮಾಡ್ತೀನಿ, ಎನಿ ಟೈಮ್ ಎನಿ ಅಂತ ಹೇಳಿದ್ರು. ಸೊ ಅವರು ಆಕ್ಚುಲಿ ಅಲ್ಲಿ ನನಗೆ ಕಲಿಯಕ್ಕೆ ತುಂಬಾ ಸಿಕ್ತು. ಯಾಕಂದ್ರೆ ರಿಷಬ್ ಸರ್ ಅವ್ರ ಕಡೆ ಏನಂದ್ರೆ ಅವ್ರೊಂಥರ ಯೂನಿವರ್ಸಿಟಿ ಇದಂಗೆ ಆಕ್ಚುಲಿ. ಅದು ಅವ್ರ ಕೆಲಸ ನೀವೆಲ್ಲ ನೋಡಿರ್ತೀರ ಈಗ. ಯಾಕಂದ್ರೆ ಕಾಂತಾರ ಅದು ಎಷ್ಟು ಕಷ್ಟ ನಿಮ್ಗೆ ಕಾಣ್ತಿದ್ರೋ ಅದು ಡಬಲ್ ಕಷ್ಟ ನಾವು ಅಲ್ಲಿ ಅಲ್ಲಿ ಕಷ್ಟಪಟ್ಟಿದ್ದೀವಿ ಆಕ್ಚುಲಿ. ಯಾಕಂದ್ರೆ ಆ, ಬೆಳಿ ಬೆಳಿಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಆರು ಗಂಟೆವರೆಗೂ ಶೂಟ್ ಮಾಡಿದೀವಿ ನಾವಲ್ಲಿ. ಸೊ ಅಷ್ಟು ಹಾರ್ಡ್ ವರ್ಕ್ ಇರ್ತಿತ್ತಲ್ಲಿ. ಸೊ ಹಂಗಿದಾಗ ಸೊ ಸಿನಿಮಾ ಅದೇ ಈಗ ಕಷ್ಟಪಟ್ಟು ಏನೋ ಮಾಡಿ ಸಿನಿಮಾ ಮಾಡಿದ್ವಿ, ಕಷ್ಟನೋ ಇಷ್ಟನೋ ಮಾಡಿದ್ವಿ, ಸಿನಿಮಾ ಮಾಡಿ ನವೆಂಬರ್ ಮೂರಕ್ಕೆ ರಿಲೀಸ್ ಮಾಡಿದ್ವಿ. ಸೊ ಎಲ್ಲಾ ಹೊಸಬ್ರಿಗೆ ಸಿಗೋ ಪ್ರತಿಫಲ ಅಂತಂದ್ರೆ ನಮಗೂ ಅದೇ ತರ ಸಿಕ್ತು.
ಕಲಬುರಗಿಗೂ ಯಾವುದೋ ಒಂದು ನಂಟಿರ್ಬೇಕು. ಯಾಕಂದ್ರೆ ಮೂರ್ ತಿಂಗಳಿಂದ ತಿಂಗಳು ಕೊನೆ ಅಂದ್ರೆ ನಾನು ಯಾವುದೋ ಕಾರ್ಯಕ್ರಮ ಆಗಿರ್ಬೋದು ಅಥವಾ ನನ್ನ ಮೂವಿ ಪ್ರಮೋಷನ್ಗೆ ಆಗಿರ್ಬೋದು ಬರ್ತಾನೆ ಇದ್ದೀನಿ. ಸೊ ಮೂರ್ ಸತಿ ಬಂದಾಗ್ಲೂ ಅಷ್ಟೇ ಅಷ್ಟೇ ಖುಷಿ, ಅಷ್ಟೇ ಗೌರವದಿಂದ ಆ, ನೀವೆಲ್ಲರೂ ನಮ್ಮನ್ನು ನೋಡ್ಕೊಂಡಿದ್ದೀರಾ. ಅದಕ್ಕೆ ನಾನು ಯಾವಾಗ್ಲೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಆ, ಇನ್ನು ಕನ್ನಡ ಅಂತ ಬಂದ್ರೆ ನಾನ್ ಬ್ಯಾಂಗ್ಳೂರಲ್ಲಿ ನೋಡ್ತೀನಲ್ಲ, ಅಲ್ಲಿ ಆ, ಮಾತಾಡ್ತಿರುವಾಗ ನಾವು ಓಕೆ ಹಿಂಗೆ ಯಾವ್ದೋ ಒಂದು ಇಂಗ್ಲಿಷ್ ಪದ ನಾವು ಯೂಸ್ ಮಾಡ್ತಾನೆ ಇರ್ತೀವಿ ಆ, ಬ್ಯಾಂಗ್ಳೂರಲ್ಲಿ ಅಂತ. ಬಟ್ ನಾನು ಇಲ್ಲಿ ಕಲಬುರ್ಗಿಗೆ ಬಂದಾಗ ನೋಡ್ತಾನೆ ಇದ್ದೀನಿ, ಅದು ಓಕೆ ಅನ್ನೋ ವರ್ಡ್ ಸಮೇತ ಬರ್ತಾ ಇಲ್ಲ ಯಾರ ಬಾಯಿಂದನೂ. ಅಷ್ಟು ಆ, ಕನ್ನಡನ ಕಾಪಾಡ್ಕೊಂಡು ಈ ಉತ್ತರ ಕರ್ನಾಟಕದವರು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದ್ರೆ, ಆ ಬಾಯ್ ಆಗಿರ್ಬೋದು, ಹಾಯ್ ಅದೆಲ್ಲ ಇಲ್ಲ. ನಮ್ ಕನ್ನಡ ಅಂದ್ರೆ ಆ, ಯಾವಾಗಿಂದ ನಾವು ಅವ್ರನ್ನ ಭೇಟಿ ಆಗ್ತೀವಿ ಅವಾಗಿಂದ ಕೊನೆವರೆಗೂ ಕನ್ನಡನೇ ಇರುತ್ತೆ. ಸೊ ಅದನ್ನ ನೋಡ್ತಾ ಇರುವಾಗ ಅವಾಗ ಅನ್ಸುತ್ತೆ, ಆ, ಸರಿ, ಇದು ಕನ್ನಡ ನಾಡು, ಕರೆಕ್ಟ್ ಆಗಿದ್ದೀವಿ ನಾವು, ಕರೆಕ್ಟ್ ಕನ್ನಡ ನಾಡಿಗೆ ನಾವು ಬಂದಿದ್ದೀವಿ ಅಂತ ಅನ್ಸುತ್ತೆ. ಆ, ಇನ್ನು ಉತ್ತರ ಕರ್ನಾಟಕ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ನಾನು ಚಿಕ್ಕವಳಿಂದ ಯಾವತ್ತೂ ಬಂದಿರ್ಲಿಲ್ಲ. ಈ ಸಿನಿಮಾಗೆ ಬಂದ್ಮೇಲೆ ನಾನು ಈ ಕಡೆ ಉತ್ತರ ಕರ್ನಾಟಕ ಕಡೆ ಬಂದಿದ್ದು. ಆಮ್, ತುಂಬಾನೇ ಖುಷಿ ಆಗತ್ತೆ. ಇಡೀ ಉತ್ತರ ಕರ್ನಾಟಕ, ಕಲಬುರ್ಗಿ ಆಗಿರ್ಬೋದು, ರಾಯಚೂರು, ಬೀದರ್ ಈ ಕಡೆ ಎಲ್ಲ ಹೋಗ್ ಹೋದ್ನಲ್ಲ, ಅಲ್ಲಿ ಜನಗಳು ಇರೋ ರೀತಿ ನಾವ್ ಅನ್ಕೊಳ್ಳೋದೇ ಬೇರೆ, ಇಲ್ಲಿ ಬಂದಾಗ ಅವ್ರು ಕೊಡೋ ಪ್ರೀತಿನೇ ಬೇರೆ. ಅಲ್ಲಿಂದ ನೋಡಿದಾಗ ಇವ್ರು ಏನ್ ರಗಡ್ ರಗಡಾಗ್ ಮಾತಾಡ್ತಾರಪ್ಪ, ಏನ್ ಮಾತಾಡ್ತಾರೆ ಇವ್ರು ಅಂತ ಅಲ್ಲಿ ಇರುವಾಗ ಅನ್ಸುತ್ತೆ. ಬಟ್ ಇಲ್ಲಿ ಬಂದಾಗ ನೋಡಿದ್ರೆ ಅವ್ರು ಕೊಡೋ ಪ್ರೀತಿ, ಅದ್ ಅವ್ರ ಮಾತಿನ.
ಈ ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನೀಲ್ಕಂಠರಾವ್ ಮುಲ್ಗೆ, ಚಂದ್ರಿಕಾ ಪರಮೇಶ್ವರ್, ಶರಣು ಅಲ್ಲಮಪ್ರಭು ಪಾಟೀಲ್, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಗೋಪಾಲ್ ನಾಟೇಕರ್, ಮಾನ್ಸಿಂಗ್ ಆರ್, ಮನೋಹರ್ ಬಿರ್ನೂರ್, ಅಭಿಷೇಕ್ ಬಾಲಾಜಿ, ಸಾಗರ್ ಧಮ್ಮೂರ್, ನಗರ ಅಧ್ಯಕ್ಷರು ಕಲಬುರ್ಗಿ, ವಿಜಯಕುಮಾರ್ ಅಂಕಲ್ಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bureau report, in Gulbarga news.